ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಪ್ರಪಂಚದಲ್ಲಿ ಮನುಷ್ಯನಿಗೆ ಬರುವ ಕಷ್ಟಗಳಿಗೆ ಲೆಕ್ಕವಿಲ್ಲ. ಕೆಲವೊಮ್ಮೆ ಜೀವನ ನಮಗೆ ಎಂತಹ ಕಠಿಣ ಪರೀಕ್ಷೆ ಇಡುತ್ತದೆ ಎಂದರೆ ಬದುಕಿದ್ದು ಸತ್ತಂತೆ ಅನಿಸಲು ಶುರುವಾಗುತ್ತದೆ. ರಾತ್ರಿ ಮಲಗಿದರೆ ಸಾಕು, ಎದೆ ಮೇಲೆ ಯಾರೋ ದೊಡ್ಡ ಬಂಡೆಕಲ್ಲು ಇಟ್ಟಂತೆ ಭಾರವಾಗುತ್ತದೆ. ಉಸಿರಾಡಲು ಕೂಡ ಕಷ್ಟವಾಗುತ್ತದೆ. ಕಣ್ಣು ಮುಚ್ಚಿದರೆ ಸಾಲಗಾರರ ಮುಖ, ಕಣ್ಣು ತೆರೆದರೆ ಮನೆಯಲ್ಲಿರುವ ಬಡತನ. ನಾನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ದಾರಿಯಲ್ಲಿ ಹೋಗುವ ಇರುವೆಯನ್ನು ತುಳಿದಿಲ್ಲ. ಆದರೂ ದೇವರು ನನಗೇಕೆ ಇಷ್ಟೊಂದು ಕಷ್ಟ ಕೊಡುತ್ತಿದ್ದಾನೆ? ನನ್ನನ್ನು ನೋಡಲು ದೇವರಿಗೆ ಕಣ್ಣಿಲ್ಲವೇ? ಆ ದೇವರು ಕಲ್ಲಾಗಿ ಬಿಟ್ಟಿದ್ದಾನಾ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲೂ ಎಂದಾದರೂ ಬಂದಿದ್ದರೆ ಇವತ್ತಿನ ಈ ವಿಡಿಯೋ ನಿಮಗಾಗಿಯೇ. ವೀಕ್ಷಕರೇ, ನೆನಪಿಡಿ, ಕಷ್ಟಗಳು ಬಂದಾಗ ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣ ತಮ್ಮಂದಿರು ಕೈಬಿಡಬಹುದು. ಪ್ರಾಣಕ್ಕೆ ಪ್ರಾಣ ಎನ್ನುವ ಸ್ನೇಹಿತರು ಮುಖ ತಿರುಗಿಸಬಹುದು. ಕಷ್ಟಕಾಲದಲ್ಲಿ ನೆರವಾಗಬೇಕಾದ ಸಂಬಂಧಿಕರು ಬಾಗಿಲು ಹಾಕಿಕೊಳ್ಳಬಹುದು. ಹಣ ಇಲ್ಲದವನಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ ಎಂದು ಜನ ನಿಮ್ಮನ್ನು ದೂರ ತಳ್ಳಬಹುದು. ಇವನ ಸಾವಾಸವೇ ಬೇಡ ಎಂದು ನಿಮ್ಮನ್ನು ನೋಡಿ ಜನ ದಾರಿ ಬದಲಾಯಿಸಬಹುದು. ಆದರೆ ನಂಬಿದವರನ್ನು ಎಂದಿಗೂ ಕೈಬಿಡದ, ಕರೆದ ತಕ್ಷಣ ಏನಪ್ಪ ಮಗನೇ, ನಾನಿದ್ದೀನಿ, ನಿನಗೇನು ಭಯ ಎಂದು ಓಡಿಬರುವ ಒಬ್ಬ ಆಪದ್ಬಾಂಧವ ಇದ್ದಾರೆ. ಅವರೇ Mantralaya ದ ಪ್ರಭು Guru Raghavendra ಸ್ವಾಮಿಗಳು. ಇವತ್ತು ನಾನು ಹೇಳುವ ಕತೆ ಸುಮ್ಮನೆ ಒಂದು ಕಥೆಯಲ್ಲ, ಇದೊಂದು ರೋಮಾಂಚಕ ಸತ್ಯಘಟನೆ. ಒಬ್ಬ ಬಡವನ ಕಣ್ಣೀರು ತುಂಗಾ ನದಿ ಅಲೆಗಳಂತೆ ರಾಯರ ಪಾದ ತಲುಪಿದಾಗ ಅಲ್ಲಿ ನಡೆದ ಪಾವಡ ಕಂಡು ಇಡೀ ಊರೇ ತಲೆಬಾಗಿತು. ಅರ್ಚಕರು ಕೊಟ್ಟ ಒಂದು ಇಡೀ ಒಣಗಿದ, ಯಾರಿಗೂ ಬೇಡವಾದ ಅಕ್ಕಿ ಕಾಳುಗಳು ಆ ಬಡವನ ಪಾಲಿಗೆ ಹೇಗೆ ಅಕ್ಷಯ ಪಾತ್ರೆಯಾಯಿತು? ಬನ್ನಿ, ಆ ರೋಚಕ, ಕಣ್ಣೀರು ತರಿಸುವ ಮತ್ತು ಪುಣ್ಯದ ಕಥೆಯನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳೋಣ. ನಿಮ್ಮ ಜೀವನದ ಕಷ್ಟಗಳಿಗೆ ಈ ಕಥೆಯಲ್ಲೇ ಉತ್ತರವಿದೆ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಹಲವು ವರ್ಷಗಳ ಹಿಂದೆ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತನೊಬ್ಬನಿದ್ದ. ಆತನ ಹೆಸರು ಸೋಮಪ್ಪ.
ಆತ ಎಷ್ಟು ಬಡವನಾಗಿದ್ದನೆಂದರೆ ಬಡತನವೇ ಅವನನ್ನು ನೋಡಿ ಅಯ್ಯೋ ಪಾಪ ಎನ್ನುವಂತಿತ್ತು. ಊರ ಹೊರಗೆ ಸ್ಮಶಾನದ ಹತ್ತಿರ ಒಂದು ಚಿಕ್ಕ ಗುಡಿಸಲು ಇತ್ತು. ಆ ಗುಡಿಸಲು ತುಂಬ ಹಾಳಾಗಿತ್ತು. ಜೋರಾಗಿ ಗಾಳಿ ಬಂದರೆ ಅದು ಹಾರಿ ಹೋಗುವ ಸ್ಥಿತಿಯಲ್ಲಿತ್ತು. ಮಳೆ ಬಂದರೆ ಗುಡಿಸಲಿನ ಒಳಗೆ ನೀರು ತುಂಬಿಕೊಳ್ಳುತ್ತಿತ್ತು. ಹಾಗಾಗಿ ಅವನು ರಾತ್ರಿಯಿಡೀ ಮಳೆ ನೀರು ಬೀಳದ ಜಾಗವನ್ನು ಹುಡುಕಿಕೊಂಡು ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳಬೇಕಾಗಿತ್ತು. ಸೋಮಪ್ಪನ ಮನೆಯಲ್ಲಿ ಎಷ್ಟೋ ದಿನಗಳಿಂದ ಅಡುಗೆಯೇ ಆಗಿರಲಿಲ್ಲ. ಮಣ್ಣಿನ ಮಡಿಕೆಗಳೆಲ್ಲ ಖಾಲಿ ಬಿದ್ದಿದ್ದವು. ಮನೆಯಲ್ಲಿ ತಿನ್ನಲು ಏನೂ ಸಿಗದೆ ಇಲಿಗಳು ಕೂಡ ಓಡಿ ಹೋಗುವಷ್ಟು ಬಡತನವಿತ್ತು. ರಾತ್ರಿ ಹಸಿವು ತಡೆಯಲಾರದೆ ನೀರು ಕುಡಿದು ಹೊಟ್ಟೆಗೆ ಒದ್ದೆ ಬಟ್ಟೆ ಕಟ್ಟಿಕೊಂಡು ಮಲಗುವ ಸ್ಥಿತಿ ಆತನದಾಗಿತ್ತು. ಮೈಮೇಲೆ ಹಾಕಿಕೊಳ್ಳಲು ಎಷ್ಟೋ ಕಡೆ ಹರಿದ ಶರ್ಟ್ ಮತ್ತು ಬಣ್ಣ ಮಾಸಿದ ಪಂಚೆ ಬಿಟ್ಟರೆ ಆತನ ಬಳಿ ಬೇರೇನೂ ಇರಲಿಲ್ಲ. ಆದರೆ ಸೋಮಪ್ಪನಿಗೆ ತನ್ನ ಹಸಿವಾಗಲಿ ತನ್ನ ಹರಿದ ಬಟ್ಟೆಯಾಗಲಿ ಎಂದು ದೊಡ್ಡ ಸಮಸ್ಯೆಯಾಗಿ ಕಾಣಲಿಲ್ಲ. ಅವನ ಎದೆಯ ಮೇಲೆ ಕಲ್ಲಿಟ್ಟಂತೆ ಕಾಡುತ್ತಿದ್ದ ಮತ್ತು ಅವನನ್ನು ಪ್ರತಿದಿನ ಕೊಲ್ಲುತ್ತಿದ್ದ ಒಂದೇ ಒಂದು ದೊಡ್ಡ ಚಿಂತೆ ಎಂದರೆ ಅದು ತನ್ನ ಮಗಳ ಮದುವೆ. ಆತನ ಮಗಳ ಹೆಸರು ಗೌರಿ. ಹೆಸರಿಗೆ ತಕ್ಕಂತೆ ಸಾಕ್ಷಾತ್ ಗೌರಿ ದೇವಿಯಂತಹ ರೂಪ, ಮಹಾಲಕ್ಷ್ಮಿಯಂತಹ ಗುಣ, ಬಂಗಾರದಂತಹ ಮೈಬಣ್ಣ, ಕಮಲದಂತಹ ಕಣ್ಣುಗಳು. ಆದರೆ ವಿಧಿಯಾಟ ನೋಡಿ, ಅಂತಹ ಸುಂದರವಾದ ಹೂವಿಗೆ ಬಡತನದ ಶಾಪ. ಮನೆಯಲ್ಲಿ ಅಷ್ಟೊಂದು ಬಡತನವಿದ್ದರೂ ತಂದೆಗೆ ಬೇಜಾರಾಗಬಾರದು ಎಂದು ನಗುತ್ತಲೇ ಇರುವ ಮಗಳು ಅವಳು. ತಂದೆ ಊಟ ಮಾಡದಿದ್ದರೆ ತಾನೂ ಊಟ ಮಾಡುತ್ತಿರಲಿಲ್ಲ. ಅಪ್ಪ, ನೀನು ಊಟ ಮಾಡಿದ್ರೆ ನನಗೂ ಹೊಟ್ಟೆ ತುಂಬಿದ ಹಾಗೆ ಎಂದು ಹೇಳಿ ತಾನು ಉಪವಾಸ ಮಲಗುತ್ತಿದ್ದಳು. ಹರಿದ ಸೀರೆಯನ್ನು ಜೋಪಾನವಾಗಿ ಉಟ್ಟುಕೊಂಡು ಮನೆಯ ಕೆಲಸ ಮಾಡುತ್ತಿದ್ದಳು. ಅಂತಹ ಬಂಗಾರದಂತಹ ಹೆಣ್ಣುಮಗಳು ಈಗ ಬೆಳೆದು ನಿಂತಿದ್ದಾಳೆ. ವಿಧಿಯಾಟ ನೋಡಿ ಮಗಳಿಗೆ ಮದುವೆ ವಯಸ್ಸು ಮೀರುತ್ತಾ ಬಂತು. ಇಪ್ಪತ್ತು ದಾಟಿ ಇಪ್ಪತ್ತೈದು ಬಂತು. ಆ ಕಾಲದಲ್ಲಿ ಇಪ್ಪತ್ತೈದು ವರ್ಷ ಅಂದರೆ ಸಮಾಜದ ಕಣ್ಣಲ್ಲಿ ಅದು ದೊಡ್ಡ ಅಪರಾಧ. ಮದುವೆ ವಯಸ್ಸು ಮೀರಿದ ಹೆಣ್ಣುಮಗಳು ಮನೆಯಲ್ಲಿದ್ದರೆ ಅದು ತಂದೆಯ ಎದೆ ಮೇಲೆ ಕೆಂಡದ ರಾಶಿ ಇದ್ದಂತೆ. ಊರಿನ ಜನ ಸುಮ್ಮನಿರುತ್ತಾರೆಯೇ? ಅವರಿಗೆ ಬಡವರನ್ನು ಕಂಡರೆ ಎಲ್ಲಿಲ್ಲದ ತಮಾಷೆ. ಸೋಮಪ್ಪ ಊರೊಳಗೆ ಟೀ ಅಂಗಡಿಯ ಮುಂದೆ ತಲೆ ತಗ್ಗಿಸಿಕೊಂಡು ಹೋದರೆ ಸಾಕು, ನಾಲ್ಕು ಜನ ಸೇರಿ ಅವನನ್ನು ನೋಡಿ ಗೇಲಿ ಮಾಡುತ್ತಿದ್ದರು. ಒಬ್ಬ ಎದ್ದು ಬಂದು, ಏನಪ್ಪ ಸೋಮಪ್ಪ, ಮಗಳನ್ನು ಮನೆಯಲ್ಲೇ ಇಟ್ಟುಕೊಂಡು ಪೂಜೆ ಮಾಡುತ್ತೀಯಾ ಅಥವಾ ಅವಳ ದುಡಿಮೆಯಲ್ಲೇ ಜೀವನ ಮಾಡುತ್ತೀಯಾ? ವಯಸ್ಸಾದ ಮೇಲೆ ಮದುವೆ ಮಾಡಿದರೆ ಯಾವ ಗಂಡು ಸಿಗುತ್ತಾನೆ? ತಂದೆಯಾಗಿ ನಿನಗೆ ನಾಚಿಕೆ ಆಗಲ್ವಾ ಎಂದು ಕೇಳಿದರೆ ಇನ್ನೊಬ್ಬ, ಅವನ ಹತ್ತಿರ ಊಟಕ್ಕೆ ಗತಿಯಿಲ್ಲ, ಇನ್ನು ಮದುವೆ ಎಲ್ಲಿಂದ ಮಾಡುತ್ತಾನೆ ಬಿಡಿ, ಪಾಪ ಆ ಹುಡುಗಿ ಹಣೆಬರಹ ಅಷ್ಟೇ, ಅವಳನ್ನು ಯಾರಾದರೂ ಮುದುಕನಿಗೆ ಕೊಟ್ಟು ಮದುವೆ ಮಾಡಬೇಕಷ್ಟೇ ಎಂದು ಮುಖಕ್ಕೆ ಒಡೆದಂತೆ ಎದೆಗೆ ಚುಚ್ಚುವಂತೆ ಮಾತನಾಡುತ್ತಿದ್ದರು. ಈ ಮಾತುಗಳು ಸೋಮಪ್ಪನ ಕಿವಿಗೆ ಬಿದ್ದಾಗ ಕಾದ ಸೀಸವನ್ನು ಕಿವಿಗೆ ಸುರಿದಂತೆ ಆಗುತ್ತಿತ್ತು. ಭೂಮಿ ಬಾಯಿ ತೆಗೆದರೆ ಒಳಗೆ ಹೋಗಿ ಬಿಡೋಣ ಎನಿಸುತ್ತಿತ್ತು. ದೇವರೇ, ನನಗೇಕೆ ಈ ಜನ್ಮ ಕೊಟ್ಟೆ, ಸಾಯಿಸಿಬಿಡು ತಂದೆ ಎಂದು ಅಳುತ್ತಿದ್ದ. ತಲೆ ತಗ್ಗಿಸಿಕೊಂಡು ಕಳ್ಳನಂತೆ ಮನೆಗೆ ಬಂದು ಕತ್ತಲಾದ ಮೇಲೆ ಮೂಲೆಯಲ್ಲಿ ಕುಳಿತು ಮಕ್ಕಳಂತೆ ಅಳುತ್ತಿದ್ದ. ಮಗಳು ಗೌರಿ ಬಂದು, ಅಪ್ಪ, ಏಕೆ ಅಳುತ್ತಿದ್ದೀಯಾ? ಜನರ ಮಾತು ಕೇಳಿ ನೀನು ಕೊರಗಬೇಡಪ್ಪ. ನನಗೆ ಮದುವೆ ಬೇಡ, ಗಂಡ ಬೇಡ, ಸಂಸಾರ ಬೇಡ. ನಾನು ನಿನ್ನ ಜೊತೆಯೇ ಇರುತ್ತೇನೆ. ಕೂಲಿ ಮಾಡಿ ಇಬ್ಬರೂ ಬದುಕೋಣ. ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ನೀನೇ ನನಗೆ ಸರ್ವಸ್ವ ಎಂದು ತಂದೆಯ ಕಣ್ಣೀರು ಒರೆಸುತ್ತಿದ್ದಳು. ಮಗಳ ಈ ಮಾತು ಕೇಳಿ ಸೋಮಪ್ಪನ ದುಃಖ ಇನ್ನೂ ಹೆಚ್ಚಾಗುತ್ತಿತ್ತು. ಇಂತಹ ಮಗಳಿಗೆ ಕಂಕಣ ಭಾಗ್ಯ ಕಲ್ಪಿಸಲು ನನಗೆ ಯೋಗ್ಯತೆ ಇಲ್ಲವಲ್ಲ. ನಾನೊಬ್ಬ ಎಂತಹ ತಂದೆ, ಎಂತಹ ದೌರ್ಭಾಗ್ಯವಂತ ನಾನು ಎಂದು ಕೊರಗುತ್ತಿದ್ದ. ಆತ ಸುಮ್ಮನೆ ಕೂರಲಿಲ್ಲ. ಊರಿನ ಪ್ರತಿಯೊಬ್ಬ ಸಾಲಗಾರರ ಕಾಲು ಹಿಡಿದ. ಶ್ರೀಮಂತರ ಮನೆ ಬಾಗಿಲಿಗೆ ಹೋಗಿ ಮಳೆಯಲ್ಲಿ ನೆನೆಯುತ್ತಾ ನಿಂತ. ಸ್ವಾಮಿ, ನನ್ನ ಚರ್ಮವನ್ನೇ ಬೇಕಿದ್ದರೆ ಪಾದರಕ್ಷೆ ಮಾಡಿ ಕೊಡುತ್ತೇನೆ. ನನ್ನ ಮಗಳ ಮದುವೆಗೆ ಸ್ವಲ್ಪ ಸಾಲ ಕೊಡಿ. ಜೀವನ ಪೂರ್ತಿ ನಿಮ್ಮ ಮನೆಯ ಕೆಲಸದವನಂತೆ ನಾಯಿಗಿಂತ ಕಡೆಯಾಗಿ ದುಡಿಯುತ್ತೇನೆ ಎಂದು ಬೇಡಿಕೊಳ್ಳುತ್ತಾನೆ. ಆದರೆ ಬಡವನ ಪ್ರಾಣಕ್ಕೆ ಬೆಲೆ ಎಲ್ಲಿದೆ ಸ್ವಾಮಿ? ನೀನು ಸಾಲ ತೀರಿಸುವ ಯೋಗ್ಯತೆ ಇಲ್ಲದವನು ಭಿಕ್ಷುಕ. ನಿನ್ನ ನೆರಳು ಬಿದ್ದರೂ ಮನೆಗೆ ದೋಷ ಎಂದು ನಾಯಿ ಓಡಿಸಿದಂತೆ ಓಡಿಸಿದರು. ಎಲ್ಲ ದಾರಿಗಳು ಮುಚ್ಚಿಹೋದವು. ಮನೆಯಲ್ಲಿ ವಿಷವಿದ್ದರೆ ಕುಡಿದು ಸಾಯುವ ಯೋಚನೆಯೂ ಬಂತು. ಆದರೆ ಮಗಳ ಮುಖ ನೋಡಿ ಸುಮ್ಮನಾದ. ಯಾವಾಗ ಮನುಷ್ಯರ ಮೇಲಿನ ಭರವಸೆ ಸಂಪೂರ್ಣವಾಗಿ ಹೋಯಿತೋ ಆಗ ಸೋಮಪ್ಪನಿಗೆ ಕತ್ತಲಲ್ಲಿ ಒಂದು ದೀಪದಂತೆ ನೆನಪಾಗಿದ್ದು Mantralaya ದ ಗುರುಗಳು. ಒಂದು ದಿನ ರಾತ್ರಿ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದಂತೆ ಆಯಿತು. ಬಾರೋ ಮಗನೇ, ನಾನಿದ್ದೇನೆ ಎಂದಂತೆ ಆಯಿತು. ಸೋಮಪ್ಪ ಬೆಚ್ಚಿಬಿದ್ದ.
ಇನ್ನು ಈ ಮನುಷ್ಯರ ಬಳಿ ಬೇಡಿ ಪ್ರಯೋಜನವಿಲ್ಲ. ಇವರು ಕಲ್ಲು ಹೃದಯದವರು. ಜಗತ್ತನ್ನೇ ಕಾಪಾಡುವ ಕಲಿಯುಗದ ಕಾಮಧೇನುವಾದ ರಾಯರ ಬಳಿಯೇ ಹೋಗಿ ನಾನು ಭಿಕ್ಷೆ ಬೇಡುತ್ತೇನೆ. ಅವರೇ ನನಗೆ ತಂದೆ ತಾಯಿ ಮತ್ತು ಬಂಧು. ನನ್ನ ಮಗಳ ಹಣೆಬರಹವನ್ನು ಅವರೇ ಬರೆಯಬೇಕು. ಅವಳನ್ನು ಕಾಪಾಡುವ ಜವಾಬ್ದಾರಿ ಅವರದ್ದು ಎಂದು ಆತ ದೃಢವಾಗಿ ನಿರ್ಧರಿಸಿದನು. ಆದರೆ Mantralaya ಕ್ಕೆ ಹೋಗಲು ಕೈಯಲ್ಲಿ ಕಾಸಿಲ್ಲ, ಬಸ್ಸಿಗೆ ಕೊಡುವಷ್ಟು ಹಣವಿಲ್ಲ, ಕಾಲಿಗೆ ಹಾಕಿಕೊಳ್ಳಲು ಚಪ್ಪಲಿ ಕೂಡ ಇರಲಿಲ್ಲ. ತನ್ನ ಮಗಳಿಗೆ ಹೇಳುತ್ತಾನೆ, ಮಗಳೇ, ನಾನು ರಾಯರ ಹತ್ತಿರ ಹೋಗಿ ಬರುತ್ತೇನೆ. ಅವರು ನಮಗೆ ಏನಾದರೂ ದಾರಿ ತೋರಿಸೇ ತೋರಿಸುತ್ತಾರೆ ಎಂದು ಹೇಳುತ್ತಾನೆ. ಮಗಳು ಅಳುತ್ತಾ, ಅಪ್ಪ, ಬರಿಗಾಲಿನಲ್ಲಿ ಅಷ್ಟು ದೂರ ಹೇಗೆ ಹೋಗುತ್ತೀಯಾ? ದಾರಿಯಲ್ಲಿ ಏನಾದರೂ ಆದರೆ ಎಂದು ಕೇಳುತ್ತಾಳೆ. ಅದಕ್ಕೆ ಸೋಮಪ್ಪ ಹೇಳುತ್ತಾನೆ, Rayaru ಕರೆದರೆ ನಾನು ಬೆಂಕಿಯ ಮೇಲೂ ನಡೆದುಕೊಂಡು ಹೋಗುತ್ತೇನೆ ಮಗಳೇ ಎಂದು ಹೇಳಿ ತನ್ನಲ್ಲಿದ್ದ ಹರಿದ ಬಟ್ಟೆಯಲ್ಲೇ ಒಂದು ಸಣ್ಣ ಚೀಲದಲ್ಲಿ ನೀರು ತುಂಬಿಕೊಂಡು ಬರಿಗಾಲಿನಲ್ಲಿ Mantralaya ಕ್ಕೆ ನಡೆದುಕೊಂಡು ಹೊರಟ. ಅದು ಸುಲಭವಾದ ಪ್ರಯಾಣವಾಗಿರಲಿಲ್ಲ. ಬಿಸಿಲು ನೆತ್ತಿ ಸುಡುತ್ತಿತ್ತು. ರಸ್ತೆಯಲ್ಲಿ ನಡೆಯುವಾಗ ಕಾಲು ಸುಟ್ಟು ಬಬ್ಬೆಗಳು ಬಂದಿದ್ದವು. ಮುಳ್ಳುಗಳು ಕಾಲಿಗೆ ಚುಚ್ಚುತ್ತಿದ್ದವು. ಬಾಯಾರಿಕೆಯಾದರೆ ಕೆರೆಯ ನೀರು ಕುಡಿಯುತ್ತಿದ್ದ. ಹಸಿವಾದರೆ ಯಾರಾದರೂ ದಾರಿಯಲ್ಲಿ ಹೋಗುವವರು ಏನಾದರೂ ಕೊಟ್ಟರೆ ಅದನ್ನು ತಿನ್ನುತ್ತಿದ್ದ. ಇಲ್ಲದಿದ್ದರೆ ಉಪವಾಸ. ಒಮ್ಮೆ ದಾರಿಯಲ್ಲಿ ನಡೆಯುವಾಗ ಒಮ್ಮೆ ತಲೆ ಸುತ್ತಿ ಬಿದ್ದ. ಕಣ್ಣು ಕತ್ತಲೆಯಾಯಿತು. ಇಲ್ಲೇ ಪ್ರಾಣ ಹೋಗಿಬಿಡುತ್ತದೆಯೇ ಎಂದು ಅವನಿಗೆ ಅನಿಸಿತು. ಆಗ ಇದ್ದಕ್ಕಿದ್ದಂತೆ, ಎದ್ದೇಳು ಸೋಮಪ್ಪ, ನಿನ್ನ ಮಗಳು ನಿನಗಾಗಿ ಕಾಯುತ್ತಿದ್ದಾಳೆ ಎಂಬ ಧ್ವನಿ ಕೇಳಿಸಿದಂತಾಯಿತು. ಆ ಮಾತು ಕೇಳಿ ಧೈರ್ಯ ಬಂದು ಮತ್ತೆ ಎದ್ದು ನಡೆದ. ರಾತ್ರಿಯಾದರೆ ದೇವಸ್ಥಾನದಲ್ಲಿ ಅಥವಾ ಯಾವುದಾದರೂ ಮರದ ಕೆಳಗೆ ಮಲಗುತ್ತಿದ್ದ. ಹೀಗೆ ಹಗಲು ರಾತ್ರಿ ಎನ್ನದೆ ದೇಹ ಸೋತರೂ ಮನಸ್ಸು ಸೋಲದೆ ಬಾಯಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ಬಿಡದೆ ಆತ ನಡೆದ. ಎಷ್ಟೋ ದಿನಗಳ ಕಠಿಣ ನಡಿಗೆಯ ನಂತರ ದೂರದಲ್ಲಿ Mantralaya ದ ಗೋಪುರ ಕಂಡಾಗ ಆತನ ದೇಹದಲ್ಲಿ ಎಲ್ಲಿಲ್ಲದ ಹೊಸ ಶಕ್ತಿ ಬಂತು. ಆತನ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಬಂದೆ ತಂದೆ, ಕೊನೆಗೂ ನಿನ್ನ ಸನ್ನಿಧಿಗೆ ಬಂದೆ, ನನ್ನನ್ನು ಕಾಪಾಡು ಎಂದು ಹುಚ್ಚನಂತೆ ಓಡೋಡಿ ಹೋದ. ಪವಿತ್ರ ಗಂಗಾ ನದಿಯಲ್ಲಿ ಮುಳುಗಿ ಎದ್ದು ಒದ್ದೆ ಬಟ್ಟೆಯಲ್ಲಿ ಮಠದ ಒಳಗೆ ಪ್ರವೇಶಿಸಿದ.
ಅಲ್ಲಿನ ದೈವಿಕ ವಾತಾವರಣ, ಗಂಟೆಯ ಶಬ್ದ, ಭಕ್ತರ ನಾಮಸ್ಮರಣೆ ಆತನ ಮನಸ್ಸಿಗೆ ಸ್ವಲ್ಪ ಶಾಂತಿ ನೀಡಿತು. ಸಾವಿರಾರು ಜನ ಸಾಲಿನಲ್ಲಿ ನಿಂತಿದ್ದರು. ಶ್ರೀಮಂತರು, ಬಡವರು ಎಲ್ಲರೂ ಇದ್ದರು. ಸೋಮಪ್ಪನು ಅವರಲ್ಲಿ ಒಬ್ಬನಾಗಿ ದೀನದಲಿತನಾಗಿ ಸಾಲಿನಲ್ಲಿ ನಿಂತ. ಕೊನೆಗೆ ಬೃಂದಾವನದ ಮುಂದೆ ಬಂದು ನಿಂತಾಗ ಸೋಮಪ್ಪನಿಗೆ ತನ್ನ ಸುತ್ತಮುತ್ತ ಏನಿದೆ ಎಂಬುದೇ ಮರೆತು ಹೋಯಿತು. ಕೇವಲ Rayaru ಮತ್ತು ತಾನು ಮಾತ್ರ ಇದ್ದೇವೆ ಎಂದು ಅನಿಸಿತು. ಆ ಬೃಂದಾವನದ ತೇಜಸ್ಸು ನೋಡಿ ಆತನ ಬಾಯಿಂದ ಮಾತು ಬರಲಿಲ್ಲ. ಕೇವಲ ಕಣ್ಣಲ್ಲಿ ಗಂಗೆಯಂತೆ ನೀರು ಸುರಿಯುತ್ತಿತ್ತು. ಆತ ಜೋರಾಗಿ ಅಳುತ್ತಾ ರಾಯರ ಬಳಿ ಜಗಳ ಆಡುವವನಂತೆ ಕೇಳಿದ, ರಾಯರೇ, ನೀನು ಕಲಿಯುಗದ ಕಾಮಧೇನು ಅಲ್ಲವೇ? ಕಲ್ಪವೃಕ್ಷ ಅಲ್ಲವೇ? ಭಕ್ತರ ಕಷ್ಟ ನಿನಗೆ ಕಾಣುತ್ತಿಲ್ಲವೇ? ನಾನು ಪಾಪಿ ಇರಬಹುದು, ಕಳೆದ ಜನ್ಮದಲ್ಲಿ ಏನೋ ಪಾಪ ಮಾಡಿರಬಹುದು, ಅದಕ್ಕೆ ನನಗೆ ಇಂತಹ ಬಡತನ ಕೊಟ್ಟಿದ್ದೀಯಾ, ಒಪ್ಪಿಕೊಳ್ಳುತ್ತೇನೆ. ನಾನು ನಿನಗೆ ಬೇಡದವನಾಗಿರಬಹುದು, ಆದರೆ ನನ್ನ ಮಗಳು, ಅವಳೇನು ತಪ್ಪು ಮಾಡಿದ್ದಾಳೆ ತಂದೆ? ಅವಳ ಬಾಳು ಬೆಳಗಿಸು, ನನಗೆ ದಾರಿ ತೋರಿಸು. ಇವತ್ತು ನೀನು ದಾರಿ ತೋರಿಸದೆ ಹೋದರೆ ನಾನು ಇಲ್ಲಿಂದ ಹೋಗುವುದಿಲ್ಲ. ಪ್ರಾಣ ಬೇಕಿದ್ದರೆ ಇಲ್ಲೇ ಬಿಡುತ್ತೇನೆ, ಅನ್ನ ನೀರು ಬಿಟ್ಟು ಇಲ್ಲೇ ಸಾಯುತ್ತೇನೆ. ಆದರೆ ಬರಿಗೈಯಲ್ಲಿ ಮನೆಗೆ ಹೋಗಿ ಮಗಳ ಮುಖ ನೋಡುವುದಿಲ್ಲ. ನೀನೇ ಗತಿ, ನೀನೇ ಗತಿ ಎಂದು ಹಠ ಹಿಡಿದು ಬೃಂದಾವನದ ಕಂಬವನ್ನು ಹಿಡಿದು ನಿಂತ. ಆತನ ಕೂಗು, ಆತನ ವೇದನೆ ಎಷ್ಟಿತ್ತೆಂದರೆ ಅಲ್ಲಿದ್ದ ಇತರ ಭಕ್ತರು ಕಣ್ಣೀರು ಹಾಕಿದರು. ಪಾಪ, ಇವನಿಗೆ ಏನೋ ದೊಡ್ಡ ಕಷ್ಟ ಇರಬೇಕು ಎಂದು ಮಾತನಾಡಿಕೊಂಡರು. ಆತನ ಸಂಕಟದ ಕೂಗು ಬಹುಶಃ ಬೃಂದಾವನದ ಒಳಗಿದ್ದ ರಾಯರಿಗೆ ಕೇಳಿಸಿತೇನೋ. ಗರ್ಭಗುಡಿಯಲ್ಲಿದ್ದ ಪ್ರಧಾನ ಅರ್ಚಕರಿಗೆ ಮನಸ್ಸಿನಲ್ಲಿ ಏನೋ ಪ್ರೇರಣೆಯಾಯಿತು. ಅವರು ಮಾಡುತ್ತಿದ್ದ ಪೂಜೆಯನ್ನು ತಟ್ಟನೆ ನಿಲ್ಲಿಸಿದರು. ಆರತಿಯ ತಟ್ಟೆಯನ್ನು ಕೆಳಗಿಟ್ಟು ಕೈಯಲ್ಲಿ ಮತ್ತೊಂದು ತಟ್ಟೆಯನ್ನು ಹಿಡಿದುಕೊಂಡು ಸರಸರನೆ ಸೋಮಪ್ಪನ ಹತ್ತಿರ ನಡೆದು ಬಂದರು. ಇದನ್ನು ಕಂಡ ಸೋಮಪ್ಪನ ಮುಖದಲ್ಲಿ ಎಲ್ಲಿಲ್ಲದ ಸಂತೋಷ. ಆತನ ಮನಸ್ಸಿನಲ್ಲೇ ಲೆಕ್ಕಾಚಾರ ಹಾಕಿದ, ನೋಡು, ನನ್ನಪ್ಪ Rayaru ಕಣ್ಣು ಬಿಟ್ಟರು, ನನ್ನ ಕೂಗು ಅವರಿಗೆ ಕೇಳಿಸಿತು. ಅರ್ಚಕರ ಮೂಲಕ ನನಗೆ ಏನಾದರೂ ದೊಡ್ಡ ಪ್ರಸಾದ ಕಳಿಸಿದ್ದಾರೆ. ಬಂಗಾರದ ಹಾರವೋ, ಬೆಳ್ಳಿಯ ಬಟ್ಟಲನ್ನು ಅಥವಾ ಮೈಮೇಲಿನ ಬೆಲೆಬಾಳುವ ರೇಷ್ಮೆ ಶೇಷವಸ್ತ್ರವನ್ನು ಕೊಡುತ್ತಾರೆ. ಅದನ್ನು ಮಾರಿ ನನ್ನ ಮಗಳ ಮದುವೆ ಮಾಡಿಬಿಡಬಹುದು, ನನ್ನ ದರಿದ್ರ ಕಳೆಯಿತು ಎಂದು ಆಸೆಯಿಂದ ನಡುಗುವ ಎರಡೂ ಕೈಗಳನ್ನು ಮುಂದೆ ಚಾಚಿದ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ, ವಿಧಿಯ ಆಟವೇ ಬೇರೆ. ಅರ್ಚಕರು ಆತನ ಕೈಗೆ ಇಟ್ಟಿದ್ದು ಬಂಗಾರವನ್ನೂ ಅಲ್ಲ, ಹಣವನ್ನೂ ಅಲ್ಲ, ರೇಷ್ಮೆ ವಸ್ತ್ರವನ್ನೂ ಅಲ್ಲ, ಕೇವಲ ಒಂದು ಇಡೀ ಮಂತ್ರಾಕ್ಷತೆಯನ್ನು ಮಾತ್ರ. ಹೌದು, ಪೂಜೆ ಮಾಡಿದ ಅರಿಶಿನ ಕುಂಕುಮ ಬೆರೆಸಿದ ಒಣಗಿದ ಅಕ್ಕಿ ಕಾಳುಗಳು. ಬೇರೆ ಏನನ್ನೂ ಕೊಡದೆ, ಏನನ್ನೂ ಮಾತನಾಡದೆ ಅರ್ಚಕರು ನಗುತ್ತಾ ಅಲ್ಲಿಂದ ಹೊರಟು ಹೋದರು. ಸೋಮಪ್ಪ ಕಲ್ಲಿನಂತೆ ಅಲ್ಲೇ ನಿಂತುಬಿಟ್ಟ. ಅವನ ತಲೆಯ ಮೇಲೆ ಆಕಾಶವೇ ಬಿದ್ದಂತಾಯಿತು. ಕಾಲ ಕೆಳಗಿನ ಭೂಮಿ ಕುಸಿದಂತಾಯಿತು. ಒಂದೇ ಕ್ಷಣದಲ್ಲಿ ಅವನು ಕಟ್ಟಿಕೊಂಡಿದ್ದ ಆಸೆಗಳೆಲ್ಲ ಗಾಜಿನಂತೆ ಒಡೆದು ಚೂರು ಚೂರಾದವು. ಕೈಯಲ್ಲಿ ಅಕ್ಕಿ ಕಾಳುಗಳನ್ನು ನೋಡಿದಾಗ ಅವನಿಗೆ ದುಃಖ, ಕೋಪ, ಹತಾಶೆ ಎಲ್ಲವೂ ಒಟ್ಟಿಗೆ ಉಕ್ಕಿ ಬಂತು. ರಾಯರೇ, ಇದೇನಾ ನಿನ್ನ ನ್ಯಾಯ? ನಾನು ನನ್ನ ಪ್ರಾಣದಂತಹ ಸಮಸ್ಯೆಯನ್ನು ಹೇಳಿಕೊಂಡು ಬಂದರೆ ನೀನು ನನಗೆ ಕೊಟ್ಟಿದ್ದು ಭಿಕ್ಷೆಯೇ? ಊಟಕ್ಕೂ ಗತಿಯಿಲ್ಲದವನಿಗೆ ಅಕ್ಕಿ ಕಾಳು ಕೊಟ್ಟರೆ ಏನು ಮಾಡಬೇಕು? ಈ ಒಂದು ಇಡೀ ಅಕ್ಕಿಯನ್ನು ನಾನು ಊಟ ಮಾಡಲು ಸಾಲುವುದಿಲ್ಲವಲ್ಲ. ಇದನ್ನು ತೆಗೆದುಕೊಂಡು ಹೋಗಿ ನಾನು ನನ್ನ ಮಗಳಿಗೆ ಏನನ್ನು ಹೇಳಲಿ? ತಗೋ ಮಗಳೇ, Rayaru ಅಕ್ಕಿ ಕೊಟ್ಟಿದ್ದಾರೆ, ಇದನ್ನೇ ಇಟ್ಟಿಕೊಂಡು ಮದುವೆಯಾಗು ಅಂತ ಹೇಳಲಾ? ಊರಿನ ಜನ ನನ್ನನ್ನು ನೋಡಿ ನಗುವುದಿಲ್ಲವೇ? ನೋಡು, ಭಿಕ್ಷುಕ ಹೋಗಿ ಅಕ್ಕಿ ತಂದಿದ್ದಾನೆ ಅಂತ ಗೇಲಿ ಮಾಡಲ್ವಾ ಎಂದು ಮನಸ್ಸಿನಲ್ಲೇ ರಾಯರನ್ನು ದೂಷಿಸಿದ. ಬೇಡ, ಈ ಅಕ್ಕಿ ನನಗೆ ಬೇಡ, ಇದರಿಂದ ನನಗೇನೂ ಉಪಯೋಗವಿಲ್ಲ ಎಂದು ಅದನ್ನು ಅಲ್ಲಿಯೇ ಕಸದ ಬುಟ್ಟಿಗೆ ಎಸೆಯಲು ಕೈಯೆತ್ತಿದ. ಆದರೆ ಅದೇನೋ ಮನಸ್ಸಿಗೆ ಹಿಂಜರಿಕೆ, ಅಂತರಾತ್ಮ ತಡೆದಂತಾಯಿತು. ಇದು ರಾಯರ ಪ್ರಸಾದ, ಸಾಕ್ಷಾತ್ ಗುರುಗಳ ಸನ್ನಿಧಿಯಿಂದ ಬಂದಿದೆ. ಇದನ್ನು ಎಸೆದರೆ ಪಾಪ ಸುತ್ತಿಕೊಳ್ಳುತ್ತದೇನೋ, ರಾಯರ ಕೋಪಕ್ಕೆ ಗುರಿಯಾಗುತ್ತೇನೋ ಎಂಬ ಭಯ. ಮನಸ್ಸಿಲ್ಲದ ಮನಸ್ಸಿನಿಂದ ತನ್ನಲ್ಲಿದ್ದ ಒಂದು ಹಳೆಯ ಕೊಳಕಾದ ಕರವಸ್ತ್ರದಲ್ಲಿ ಆ ಮಂತ್ರಾಕ್ಷತೆಯನ್ನು ಗಂಟು ಕಟ್ಟಿಕೊಂಡು ಸೊಂಟಕ್ಕೆ ಸಿಕ್ಕಿಸಿಕೊಂಡ. ಭಾರವಾದ ಹೃದಯ, ಕಣ್ಣಲ್ಲಿ ನೀರು, ಸೋತ ಹೆಜ್ಜೆಗಳನ್ನಿಡುತ್ತಾ ಊರಿಗೆ ವಾಪಸ್ ಹೊರಟ. ಬರುವಾಗ ಇದ್ದ ಉತ್ಸಾಹ ಈಗ ಇರಲಿಲ್ಲ. ಇನ್ನು ನನ್ನ ಮಗಳಿಗೆ ಮದುವೆಯಾಗಿಲ್ಲ, ನಮ್ಮ ಕುಟುಂಬಕ್ಕೆ ಸಾವೇ ಗತಿ ಎಂದು ದಾರಿಯುದ್ದಕ್ಕೂ ಅಳುತ್ತಲೇ ನಡೆದ. ಸೋಮಪ್ಪ ನಡೆದುಕೊಂಡು ಬರುವಾಗ ದಾರಿಯಲ್ಲಿ ಒಂದು ದೊಡ್ಡ ಪಟ್ಟಣ ಸಿಕ್ಕಿತು. ಆ ಪಟ್ಟಣದ ಮಧ್ಯದಲ್ಲಿ ಒಂದು ಅರಮನೆಯಂತಹ ದೊಡ್ಡ ಮನೆ. ಆ ಮನೆಯ ಮುಂದೆ ಸಾವಿರಾರು ಜನ ಸೇರಿದ್ದರು. ಒಳಗಿನಿಂದ ಹೆಂಗಸರ ಜೋರಾದ ಅಳುವ ಶಬ್ದ, ಎದೆ ಬಡಿದುಕೊಳ್ಳುವ ಶಬ್ದ ಕೇಳಿಸುತ್ತಿತ್ತು. ವಾತಾವರಣವೇ ಗಂಭೀರವಾಗಿತ್ತು. ಊರಿನ ಜನರೆಲ್ಲ ಅಲ್ಲಿ ಸೇರಿದ್ದರು. ಕುತೂಹಲ ತಡೆಯಲಾಗದೆ ಸೋಮಪ್ಪ ಅಲ್ಲಿಗೆ ಹೋಗಿ ಒಬ್ಬರನ್ನು ಕೇಳಿದ. ಏನಪ್ಪ, ಏನಾಗಿದೆ ಇಲ್ಲಿ? ಏಕೆ ಇಷ್ಟೊಂದು ಜನ ಸೇರಿದ್ದಾರೆ? ಯಾರಾದರೂ ತೀರಿಕೊಂಡಿದ್ದಾರಾ ಎಂದು ಕೇಳುತ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳುತ್ತಾನೆ, ಅಯ್ಯೋ ಪಾಪ, ಇವರು ಈ ಊರಿನ ಅತಿ ದೊಡ್ಡ ಶ್ರೀಮಂತರು. ಇವರಿಗೆ ಮದುವೆಯಾಗಿ ಹತ್ತು ವರ್ಷಗಳ ನಂತರ ಹರಕೆ ಹೊತ್ತು ಹುಟ್ಟಿದ ಒಬ್ಬನೇ ಮಗ, ಹೆಸರು ರಾಜು. ಆ ಹುಡುಗನಿಗೆ ನಿನ್ನೆ ರಾತ್ರಿ ಏನೋ ಕಚ್ಚಿದೆ ಅಥವಾ ಭಯಂಕರವಾದ ವಿಷದ ಜ್ವರ ಬಂದಿದೆ. ಮೈಯೆಲ್ಲ ನೀಲಿ ಬಣ್ಣಕ್ಕೆ ತಿರುಗಿದೆ. ಊರಿನ ದೊಡ್ಡ ದೊಡ್ಡ ವೈದ್ಯರು ಬಂದು ನೋಡಿ ವಿಷ ಮೈಗೆಲ್ಲ ಹಬ್ಬಿದೆ, ಇನ್ನು ನಮ್ಮ ಕೈಯಲ್ಲಿ ಏನೂ ಇಲ್ಲ, ಹುಡುಗ ಬದುಕುವುದು ಕಷ್ಟ, ಇನ್ನು ಕೆಲವೇ ಗಂಟೆಗಳಲ್ಲಿ ಪ್ರಾಣ ಹೋಗುತ್ತೆ, ದೇವರನ್ನೇ ಕೇಳಿಕೊಳ್ಳಿ ಅಂತ ಹೇಳಿ ಕೈ ಚೆಲ್ಲಿದ್ದಾರೆ. ಈಗ ಪ್ರಾಣ ಹೋಗುವುದನ್ನೇ ಕಾಯುತ್ತಿದ್ದಾರೆ. ಅದಕ್ಕೆ ಮನೆಯವರೆಲ್ಲ ಗೋಳಾಡುತ್ತಿದ್ದಾರೆ ಎಂದು ಹೇಳುತ್ತಾನೆ. ಈ ಮಾತು ಕೇಳಿ ಸೋಮಪ್ಪನಿಗೆ ಎದೆ ಜಲ್ಲೆಂದಿತು. ಒಳಗೆ ಇಣುಕಿ ನೋಡಿದ. ಹತ್ತು ವರ್ಷದ ಮುದ್ದು ಹುಡುಗ ಈಗ ನೀಲಿ ಬಣ್ಣಕ್ಕೆ ತಿರುಗಿ ಹೆಣದಂತೆ ಮಲಗಿದ್ದ. ತಾಯಿ ಮಗನ ಮೇಲೆ ಬಿದ್ದು, ನನ್ನ ಕಂದ, ಕಣ್ಣು ಬಿಡು, ನನ್ನನ್ನು ಬಿಟ್ಟು ಹೋಗಬೇಡ, ನಾನೇನು ಪಾಪ ಮಾಡಿದ್ದೆ ಎಂದು ಅಳುತ್ತಿದ್ದಳು. ತಂದೆ ಮಾತು ಬರದೆ ಕಣ್ಣೀರು ಹಾಕುತ್ತಾ ನಿಂತಿದ್ದ. ಸಾವಿನ ಛಾಯೆ ಆ ಮನೆಯನ್ನು ಸಂಪೂರ್ಣವಾಗಿ ಆವರಿಸಿತು. ಯಮಧರ್ಮರಾಯ ಬಾಗಿಲಲ್ಲಿ ನಿಂತಂತಾಗಿತ್ತು. ಆಗ ಸೋಮಪ್ಪನಿಗೆ ಒಂದು ಮಿಂಚಿನಂತಹ ಆಲೋಚನೆ ಬಂತು. ಆತ ತನ್ನ ಸೊಂಟದಲ್ಲಿದ್ದ ಮಂತ್ರಾಕ್ಷತೆಯ ಗಂಟನ್ನು ಮುಟ್ಟಿದ. ವೈದ್ಯರೇ ಕೈಬಿಟ್ಟ ಮೇಲೆ, ವಿಜ್ಞಾನ ಸೋತ ಮೇಲೆ ಇಲ್ಲಿ ಉಳಿದಿರುವುದು ದೇವರ ದಾರಿ ಮಾತ್ರ. ನನ್ನ ಹತ್ತಿರ ರಾಯರ ಮಂತ್ರಾಕ್ಷ ಇದೆಯಲ್ಲ, ಇದರಲ್ಲಿ ನಿಜವಾಗಲೂ ಶಕ್ತಿ ಇದ್ದರೆ Rayaru ಸುಮ್ಮನೆ ನನಗೆ ಇದನ್ನು ಕೊಡುತ್ತಿರಲಿಲ್ಲವಲ್ಲ. ಒಂದು ವೇಳೆ ಇದು ಕೆಲಸ ಮಾಡಿದರೆ? ಆದರೆ ಇನ್ನೊಂದು ಮನಸ್ಸು ಹೇಳಿತು, ನೀನೊಬ್ಬ ಭಿಕ್ಷುಕನ ಥರ ಇದ್ದೀಯಾ, ಅವರು ನಿನ್ನನ್ನು ಒಳಗೆ ಬಿಡುತ್ತಾರಾ? ಹುಚ್ಚ ಎಂದು ತಿಳಿದು ಹೊಡೆದರೆ ಸಾಯುವ ಮನೆಯಲ್ಲಿ ನಿನ್ನ ನಾಟಕ ಬೇಡ ಎಂದು ಹೊರಗೆ ಹಾಕಿದರೆ? ಆದರೂ ರಾಯರ ಮೇಲಿನ ನಂಬಿಕೆ ಸೋಮಪ್ಪನನ್ನು ಮುಂದೆ ತಳ್ಳಿತು. ಹೇಗಾದರೂ ಸಾಯುವ ಸ್ಥಿತಿ ಇದೆ, ಒಂದು ಪ್ರಯತ್ನ ಮಾಡೋಣ ಎಂದು ಧೈರ್ಯ ಮಾಡಿ ಜನಗಳನ್ನೆಲ್ಲ ತಳ್ಳಿ ಮುಂದೆ ಹೋದ. ನೇರವಾಗಿ ಜಮೀನ್ದಾರನ ಹತ್ತಿರ ಹೋಗಿ ನಿಂತ. ಆತನ ಹರಿದ ಬಟ್ಟೆ, ಕೊಳಕು ದೇಹ ನೋಡಿ ಅಲ್ಲಿದ್ದವರು, ಏಯ್, ಯಾರೋ ನೀನು ಭಿಕ್ಷುಕ, ಇಲ್ಲಿಂದ ಆಚೆ ಹೋಗು, ಇದು ಸಾಯುವ ಮನೆ, ಭಿಕ್ಷೆ ಕೇಳುವ ಜಾಗವಲ್ಲ, ನಮಗೆ ಸಂಕಟವಿದೆ, ನಿನಗೆ ಇಲ್ಲಿ ಏನು ಕೆಲಸ ಎಂದು ಗದರಿದರು. ಕೆಲವರು ಅವನನ್ನು ತಳ್ಳಲು ಬಂದರು. ಆದರೆ ಸೋಮಪ್ಪ ಹೀಗೆ ಹೇಳುತ್ತಾನೆ, ಸ್ವಾಮಿ, ನಾನು ಭಿಕ್ಷುಕನಲ್ಲ, ನಾನು Mantralaya ದಿಂದ ಬರುತ್ತಿದ್ದೇನೆ. ಸಾಕ್ಷಾತ್ Guru Raghavendra ಸ್ವಾಮಿಗಳ ಸನ್ನಿಧಿಯಿಂದ ತಂದ ಮಂತ್ರಾಕ್ಷತೆ ನನ್ನ ಬಳಿ ಇದೆ. ರಾಯರ ಪ್ರಸಾದಕ್ಕೆ ಸಾವನ್ನೇ ಗೆಲ್ಲುವ ಶಕ್ತಿ ಇದೆ. ಇದನ್ನು ನಿಮ್ಮ ಮಗನ ಹಣೆಗೆ ಹಚ್ಚಿದರೆ ಆತ ಬದುಕಬಹುದು. ದಯವಿಟ್ಟು ಒಂದು ಅವಕಾಶ ಕೊಡಿ, ಆಮೇಲೆ ಬೇಕಾದರೆ ನನ್ನನ್ನು ಸಾಯಿಸಿ ಎಂದು ಕೇಳಿಕೊಂಡ. ಮುಳುಗುವವನಿಗೆ ಹುಲ್ಲು ಕಡ್ಡಿಯೂ ಆಸರೆ ಎಂಬಂತೆ ಮಗನನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದ ಆ ಶ್ರೀಮಂತನಿಗೆ ಈ ಬಡವನ ಮಾತು ಕೇಳಿ ಕತ್ತಲಲ್ಲಿ ಬೆಳಕು ಕಂಡಂತಾಯಿತು. ಓಡಿಬಂದು ಸೋಮಪ್ಪನ ಕಾಲಿಗೆ ಬಿದ್ದು, ಸ್ವಾಮಿ, ನೀವು ಯಾರೇ ಆಗಿರಲಿ, ನನ್ನ ಮಗನನ್ನು ಉಳಿಸಿಕೊಡಿ. ನನ್ನ ಮಗ ಬದುಕಿದರೆ ನಿಮಗೆ ನನ್ನ ಅರ್ಧ ಆಸ್ತಿ ಬರೆದುಕೊಡುತ್ತೇನೆ. ಬೇಕಾದರೆ ನಿಮ್ಮ ಮನೆಯ ಆಳಾಗಿ ಇರುತ್ತೇನೆ. ನನ್ನ ಮಗನ ಪ್ರಾಣ ಉಳಿಸಿ ಎಂದು ಕಣ್ಣೀರು ಹಾಕಿದ. ಇಡೀ ಮನೆಯೇ ನಿಶ್ಶಬ್ದವಾಯಿತು. ಜನರ ಗಲಾಟೆ ನಿಂತು ಹೋಯಿತು. ಎಲ್ಲರ ಉಸಿರು ಬಿಗಿ ಹಿಡಿದಂತಾಯಿತು. ಸೋಮಪ್ಪ ನಡುಗುವ ಕೈಗಳಲ್ಲಿ ಆ ಹಳೆಯ ಬಟ್ಟೆಯ ಗಂಟನ್ನು ಬಿಚ್ಚಿದ. ಒಂದು ಕ್ಷಣ ಕಣ್ಣು ಮುಚ್ಚಿ ರಾಯರನ್ನು ಧ್ಯಾನಿಸಿದ. ರಾಯರೇ, ಕ್ಷಮಿಸಿ ತಂದೆ, ಆಗಲೇ ನಿನ್ನ ಪ್ರಸಾದಕ್ಕೆ ಬೆಲೆಯಿಲ್ಲ, ಇದು ಬರೀ ಅಕ್ಕಿ ಎಂದು ನಿನ್ನನ್ನು ಬೈದಿದ್ದೆ. ನನ್ನ ಅಜ್ಞಾನವನ್ನು ಕ್ಷಮಿಸು. ಈಗ ನನಗೆ ಅರ್ಥವಾಗುತ್ತಿದೆ, ಇದು ಬರೀ ಅಕ್ಕಿ ಕಾಳಲ್ಲ, ಇದು ಸಂಜೀವಿನಿ. ಇದು ನನ್ನ ಪರೀಕ್ಷೆಯಲ್ಲ, ಇದು ನಿಮ್ಮ ಪಾವಡದ ಪರೀಕ್ಷೆ. ಈ ಮಗು ಬದುಕಿದರೆ ನಿಮ್ಮ ಮಹಿಮೆ ಜಗತ್ತಿಗೆ ತಿಳಿಯುತ್ತೆ. ಜೊತೆಗೆ ನನ್ನ ಮಗಳ ಬದುಕು ಉಳಿಯುತ್ತೆ. ನನ್ನ ನಂಬಿಕೆ ಸುಳ್ಳಾಗಿಸಬೇಡಿ ತಂದೆ, ನನ್ನ ಮಾನ ಕಾಪಾಡು ಎಂದು ಮನತುಂಬಿ ಪ್ರಾರ್ಥಿಸಿದ. ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಗಟ್ಟಿಯಾಗಿ ಇಡೀ ಮನೆಗೆ ಕೇಳಿಸುವಂತೆ ಹೇಳುತ್ತಾ ಆ ಮಂತ್ರಾಕ್ಷತೆಯನ್ನು ಆ ಹುಡುಗನ ತಲೆಯ ಮೇಲೆ ಹಾಕಿ ಹಣೆಗೆ ವಿಭೂತಿಯಂತೆ ಇಟ್ಟ. ಮಂತ್ರಾಕ್ಷತೆ ಹುಡುಗನ ಮೇಲೆ ಬಿದ್ದ ಮರುಕ್ಷಣವೇ ಆ ಕೋಣೆಯಲ್ಲಿ ಒಂದು ಅದ್ಭುತ ಶಕ್ತಿ ಬಂದಂತಾಯಿತು. ಗಾಳಿಯಲ್ಲಿ ದೈವಿಕ ಕಂಪನವಾಯಿತು. ಅಲ್ಲಿಯವರೆಗೂ ಪ್ರಜ್ಞೆ ಇಲ್ಲದೆ, ನಾಡಿ ಮಿಡಿತವೂ ಇಲ್ಲದೆ ಮಲಗಿದ್ದ ಹುಡುಗನ ಕೈಕಾಲುಗಳು ನಿಧಾನವಾಗಿ ಅಲುಗಾಡಿದವು. ನೀಲಿ ಬಣ್ಣಕ್ಕೆ ತಿರುಗಿದ್ದ ಅವನ ದೇಹ ಮತ್ತೆ ಮೊದಲಿನಂತಾಯಿತು. ಹುಡುಗ ಜೋರಾಗಿ ಉಸಿರು ಎಳೆದುಕೊಂಡು ನಿಧಾನವಾಗಿ ಕಣ್ಣು ಬಿಟ್ಟನು. ಮೈಮೇಲಿದ್ದ ಜ್ವರ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಹುಡುಗ ಎದ್ದು ಕುಳಿತು, ಅಪ್ಪ ಅಮ್ಮ, ನನಗೆ ಹಸಿವಾಗುತ್ತಿದೆ, ಊಟ ಕೊಡಿ ಎಂದು ಕೇಳಿದ. ಇದನ್ನು ನೋಡಿದ ವೈದ್ಯರಿಗೂ ಆಶ್ಚರ್ಯವಾಯಿತು. ಅವರು ಬಾಯಲ್ಲಿ ಬೆರಳಿಟ್ಟುಕೊಂಡರು. ಇದು ಮೆಡಿಕಲ್ ಸೈನ್ಸ್ಗೂ ಮೀರಿದ್ದು. ಇದು ನಾವು ಮಾಡಿದ್ದಲ್ಲ, ಇದು ನಿಜವಾಗಲೂ ಆ ದೇವರ ಪಾವಡ. ಆ ರಾಯರೇ ಬಂದು ಉಳಿಸಿದ್ದಾರೆ ಎಂದು ಅವರು ಕೈಮುಗಿದರು. ಆ ಶ್ರೀಮಂತ ದಂಪತಿಗಳಿಗೆ ಸಂತೋಷ ತಡೆಯಲಾಗಲಿಲ್ಲ. ತಾಯಿ ಮಗನನ್ನು ಅಪ್ಪಿಕೊಂಡು ಅತ್ತಳು. ತಂದೆ ನೇರವಾಗಿ ಬಂದು ಸೋಮಪ್ಪನ ಪಾದದ ಮೇಲೆ ಬಿದ್ದ. ಸ್ವಾಮಿ, ನೀವು ಮನುಷ್ಯರಲ್ಲ, ದೇವರು ಕಳಿಸಿದ ದೂತರು. ಸಾಕ್ಷಾತ್ ರಾಯರೇ ನಿಮ್ಮ ರೂಪದಲ್ಲಿ ಬಂದು ನನ್ನ ವಂಶ ಉಳಿಸಿದರು. ನೀವು ಇಲ್ಲದಿದ್ದರೆ ನನ್ನ ಮಗ ಸತ್ತು ಹೋಗುತ್ತಿದ್ದ ಎಂದು ಕಣ್ಣೀರು ಹಾಕಿದ. ನಂತರ ಆ ಶ್ರೀಮಂತನು ಸೋಮಪ್ಪನ ಸಂಪೂರ್ಣ ಕಥೆಯನ್ನು ಕೇಳಿ ತಿಳಿದುಕೊಂಡ. ನಿನ್ನ ಮಗಳ ಮದುವೆಗೆ ನೀನು ಚಿಂತೆ ಮಾಡಬೇಡ. ಇಂದಿನಿಂದ ನೀನು ನನ್ನ ಅಣ್ಣ, ನಿನ್ನ ಮಗಳು ನನ್ನ ಮಗಳು ಎಂದು ಹೇಳಿ ಅರಮನೆಯಿಂದ ಬಂಗಾರ, ರೇಷ್ಮೆ ಸೀರೆಗಳು ಮತ್ತು ಮದುವೆಗೆ ಬೇಕಾದ ಅಷ್ಟು ಹಣವನ್ನು ಕೊಟ್ಟು ಗೌರವದಿಂದ ಊರಿಗೆ ಕಳುಹಿಸಿಕೊಟ್ಟ. ಸೋಮಪ್ಪ ಮನೆಗೆ ಬಂದು ಆ ಹಣ ಮತ್ತು ಬಂಗಾರವನ್ನು ಮಗಳ ಮುಂದೆ ಇಟ್ಟು ಕಣ್ಣೀರು ಹಾಕುತ್ತಾ, ಮಗಳೇ, ಇದು ನಾನು ತಂದಿದ್ದಲ್ಲ, ಆ Mantralaya ದ Rayaru, ಆ ಕರುಣಾಮಯಿ ತಂದೆ ನಿನಗೆ ಕಳುಹಿಸಿದ ಉಡುಗೊರೆ. ಅಂದು ನಾನು ಅವರನ್ನು ಬೈದಿದ್ದೆ, ಆದರೆ ಅವರು ನನಗೆ ಕೊಟ್ಟಿದ್ದು ಅಕ್ಕಿಯಲ್ಲ, ಅಕ್ಷಯ ಪಾತ್ರೆ. ನನ್ನ ಮಗಳ ಕಣ್ಣೀರು ಒರೆಸಿದರು ಎಂದು ಹೇಳಿ ರಾಯರ ಫೋಟೋಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಮುಂದೆ ಆತ ಮಗಳ ಮದುವೆಯನ್ನು ಇಡೀ ಊರೇ ಮೆಚ್ಚುವ ಹಾಗೆ ಅದ್ಧೂರಿಯಾಗಿ ಮಾಡಿದ. ಯಾರು ಅವರನ್ನು ಗೇಲಿ ಮಾಡಿದ್ದರೋ ಅವರೇ ಬಂದು ತಲೆಬಾಗಿ ಊಟ ಮಾಡಿ ಹೋದರು. ನೋಡಿದ್ರಲ್ಲ ವೀಕ್ಷಕರೇ, ಆ ಬಡವನಿಗೆ ಮೊದಲು ಸಿಕ್ಕಿದ್ದು ಒಂದು ಇಡೀ ಅಕ್ಕಿ ಕಾಳು ಅಂತ ಬೇಜಾರಾಗಿತ್ತು. ನಾವು ಕೂಡ ಅಷ್ಟೇ, ದೇವರು ನಮ್ಮ ಪ್ರಾರ್ಥನೆಗೆ ತಕ್ಷಣ ಉತ್ತರ ಕೊಡದಿದ್ದರೆ ದೇವರೇ ಇಲ್ಲ, ದೇವರು ನನ್ನನ್ನು ಕೈಬಿಟ್ಟ ಎಂದು ಬೈಯುತ್ತೇವೆ, ತಾಳ್ಮೆ ಕಳೆದುಕೊಳ್ಳುತ್ತೇವೆ. ಆದರೆ ನೆನಪಿಡಿ, Rayaru ಕೊಡುವ ಸಣ್ಣ ಪ್ರಸಾದದಲ್ಲೂ ನಮ್ಮ ಹಣೆಬರಹವನ್ನೇ ಬದಲಾಯಿಸುವ ಶಕ್ತಿ ಇರುತ್ತದೆ. ಅವರು ಯಾವಾಗ, ಯಾವ ರೂಪದಲ್ಲಿ, ಯಾರ ಮೂಲಕ ಬಂದು ಸಹಾಯ ಮಾಡುತ್ತಾರೆ ಎಂಬುದು ಯಾರ ಊಹೆಗೂ ಸಿಗುವುದಿಲ್ಲ. ಅವರ ಲೆಕ್ಕಾಚಾರವೇ ಬೇರೆ. ನಾವು ಎಷ್ಟೇ ಕಷ್ಟದಲ್ಲಿದ್ದರೂ, ಎಷ್ಟೇ ಅವಮಾನದಲ್ಲಿದ್ದರೂ ಕಡೆಯವರೆಗೂ ರಾಯರ ಮೇಲೆ ನಂಬಿಕೆ ಕಳೆದುಕೊಳ್ಳಬಾರದು. ನಂಬಿಕೆ ಇದ್ದರೆ ಅಕ್ಕಿ ಕಾಳು ಕೂಡ ಸಂಜೀವಿನಿ ಆಗುತ್ತದೆ. ನಂಬಿಕೆ ಇಲ್ಲದಿದ್ದರೆ ಅಮೃತ ಕೂಡ ನೀರಾಗುತ್ತದೆ. ಈ ಕತೆ ಕೇಳಿ ನಿಮಗೂ ರಾಯರ ಮೇಲೆ ನಂಬಿಕೆ ಹೆಚ್ಚಾಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ. ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗಲಿ ಎಂದು ಪ್ರಾರ್ಥಿಸಿ. ರಾಯರ ಅನುಗ್ರಹ ಸದಾ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲಿರಲಿ. ವೀಕ್ಷಕರೇ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.